Hi ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ಕೇಸರಿ ರವಾ ಯೂಸ್ ಮಾಡ್ಕೊಂಡು ಬೆಲ್ಲದ ಹುಗ್ಗಿ ಹೆಂಗೆ ಮಾಡೋದಂತ ಹೇಳ್ಕೊಡ್ತಾ ಇದ್ದೀನಿ. ಇದನ್ನು ನಾವು ದೇವ್ರ ನೈವೇದ್ಯಕ್ಕೆ ಮತ್ತು ಬೆಳಗಿನ ಬ್ರೇಕ್ಫಾಸ್ಟಿಗೆ ಅಥವಾ ಮನೆಗೆ ಯಾರಾದರೂ ಗೆಸ್ಟ್ ಬಂದರೆ ಪಟಾಪಟ್ ಅಂತ ಹತ್ತು ಮಿನಿಟದಲ್ಲಿ ನಾವು ಸ್ವೀಟನ್ನ ರೆಡಿ ಮಾಡ್ಕೊಳ್ಬೋದು. ಈ ರವಾ ಹುಗ್ಗಿನ ತುಂಬಾ ಈಸಿಯಾಗಿ ಮತ್ತು ಅಷ್ಟೇ ಸಿಹಿಯಾಗಿ ಚೆನ್ನಾಗಿ ಬಂದಿದೆ. ಒಂದು ಸಲ ನೀವು ಟ್ರೈ ಮಾಡಿ ನೋಡಿ. ನಾನು ಒಂದು ಪಾತ್ರೆಗೆ ಎರಡು ಸ್ಪೂನ ತುಪ್ಪ ಹಾಕ್ಕೊಂಡಿದ್ದೀನಿ. ಇದಕ್ಕೇ ನಾನು ಒಂದೆರಡು ಸ್ಪೂನು ಗೋಡಂಬಿ ಮತ್ತು ಒಂದೆರಡು ಸ್ಪೂನು ಒಣ ದ್ರಾಕ್ಷಿ. ಒಣ ದ್ರಾಕ್ಷಿನ ಚೆನ್ನಾಗಿ ಇದನ್ನು ಹಾಕೊಂಡ ನಾವು ಒಣ ದ್ರಾಕ್ಷಿ ಮತ್ತು ಗೋಡಂಬಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಗೋಡಂಬಿ ಗರಿ ಗರಿ ಆಗಲಿಕ್ಕೆ ಮತ್ತು ಒಣ ದ್ರಾಕ್ಷಿ ಚೆನ್ನಾಗಿ ಅರಳತ್ತೆ ನೋಡಿ. ಈ ತುಪ್ಪದೊಳಗೆ ಈ ಥರ ನಾವು ಹಾಕೊಂಡ ಫ್ರೈ ಮಾಡ್ಕೋಬೇಕು. ನೋಡಿ, ಈಗ ಚೆನ್ನಾಗಿ ತೋರಿಸ್ತೀನಿ. ಸಪ್ರೇಟ್ ಸಪ್ರೇಟಾಗಿ ಫ್ರೈ ಮಾಡ್ಕೊಳ್ಬೇಕು. ಈ ಥರ ಅರಳಿದೆ. ಈಗ ಇದನ್ನು ನಾನು ಒಂದು ಬಟ್ಲಿಗೆ ತೆಗೆದಿಟ್ಕೋತೀನಿ ನೋಡಿ. ಈಗ ಈಗ ನಾನು ಇದೇ ಪಾತ್ರೆಗೆ ಕೇಸರಿ ರವಾ ತೊಗೊಂಡಿದ್ದೀನಿ. ಸಣ್ಣ ಚಿರೋಟಿ ರವಾನೂ ಅಲ್ಲ ಮತ್ತು ದಪ್ಪ ರವಾನೂ ಅಲ್ಲ, ಇದು ಕೇಸರಿ ರವಾ ಅಂತ ಸಿಗತ್ತೆ ನೋಡಿ. ಒಂದು ಬಟ್ಲು ಕೇಸರಿ ರವಾ ತೊಗೊಂಡಿದ್ದೀನಿ. ಈಗ ಇದನ್ನು ಅದೇ ತುಪ್ಪದಲ್ಲಿ ನಾವು ಫ್ರೈ ಮಾಡ್ಕೊಳ್ಬೇಕು. ಇದು ಚೆನ್ನಾಗಿ ಅರಳಬೇಕು. ಇದು ತುಪ್ಪದಲ್ಲಿ ಚೆನ್ನಾಗಿ ಫ್ರೈ ಆಗಿ ಅರಳತ್ತೆ ನೋಡಿ. ವೈಟ್ ವೈಟ್ ಥರ ಈ ರವಾ ಸದ್ಯಕ್ಕೆ ಚೆನ್ನಾಗಿ ಫ್ರೈ ಆಗಿರುತ್ತೆ ನೋಡಿ. ಈಗ ಫ್ರೈ ಆಗಿದೆ. ಈಗ ಇದನ್ನು ಎರಡರಿಂದ ಮೂರು ಮಿನಿಟ್ ನಾವು ಮಧ್ಯಮ ಉರಿ ಇಟ್ಕೊಂಡು ನಾವು ಫ್ರೈ ಮಾಡ್ಕೊಳ್ಬೇಕು. ನಾನೀಗ ಇದಕ್ಕೆ ಆ ಕಡೆ ನೀರನ್ನು ಇಟ್ಕೊಂಡಿದ್ದೀನಿ. ಒಂದು ಬಟ್ಲು ನೀರಿಗೆ ಎರಡು ಬಟ್ಲು ನೀರು ಬಿಸಿನೀರು ಕಾಯಿ ಗುಳ್ಳೆ ಬರೋ ಥರ ಕಾಸ್ಕೊಂಡ ನೋಡಿ. ಈಗ ರವಾ ರೆಡಿಯಾಗಿದೆ. ಈಗ ಇದಕ್ಕೆ ನಾನು ಒಂದು ಲವಂಗ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಈ ಥರ ಲವಂಗ ಬಾಯಲ್ಲಿ ಸಿಗೋದ್ರಿಂದ ಇದರ ಟೇಸ್ಟನ್ನು ಚೆನ್ನಾಗಿರತ್ತೆ. ಏಲಕ್ಕಿ ಮತ್ತು ಲವಂಗ ಪೌಡರನ್ನು ಮಾಡ್ಕೊಂಡು ಹಾಕೋಬೋದು. ಇದೊಂಥರ ಚೆನ್ನಾಗಿ ಡಿಫ್ರೆಂಟ್ ಆಗಿದೆ. ಒಂದ್ಸಲ ನೀವು ಈ ಥರ ನೋಡಿ ಲವಂಗನ ಅಥವಾ ತರಿ ತರಿಯಾಗಿ ಕುಟ್ಕೊಂಡು ಅಥವಾ ಒಂದು ಭಾಗದಲ್ಲಿ ಎರಡು ಭಾಗ ಮಾಡಿ ಕಟ್ ಮಾಡಿನೂ ಹಾಕೋಬೋದು. ಈ ಥರ ಒಂದು ಏಲಕ್ಕಿನ ತೊಗೊಂಡು ನಾನು ಕಾಳುಗಳನ್ನಷ್ಟು ಹಾಕೊಂಡಿದ್ದೀನಿ. ಏಲಕ್ಕಿ ಕಾಳನ್ನ ಹಾಕೊಂಡು ಈಗ ಅದೇ ತುಪ್ಪದಲ್ಲಿ ನಾನು ಇದನ್ನು ಫ್ರೈ ಮಾಡ್ಕೊಳ್ತಾ ಇದ್ದೀನಿ ನೋಡಿ. ಈಗ ನಾನು ನೀರು ಕಳಕಳಕ್ಕಾದಂಥ ನೀರನ್ನ ಈಗ ಈ ರವಾಕ್ಕೆ ಹಾಕೊಂಡು ಎರಡು ಮಿನಿಟಲ್ಲಿ ಇದು ಚೆನ್ನಾಗಿ ಮಧ್ಯಮ ಉರಿ ಇಟ್ಕೊಳ್ಳಿ ನೋಡಿ. ನೀರು ಹಾಕೊಂಡ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಇದು ಸ್ವಲ್ಪ ಗಟ್ಟಿ ಆಗುವವರೆಗೂ ನಾವು ಈ ಥರ ಕೈ ಬಿಡದೆ ನಾವೇ ಮಿಕ್ಸ್ ಮಾಡ್ತಾ ಇರಬೇಕು, ಇಲ್ದಿದ್ರೆ ಗಂಟಾಗತ್ತೆ ನೋಡಿ. ಈಗ ಗಟ್ಟಿ ಆಗ್ತಾ ಇದೆ. ಈಗ ಈ ಥರ ಗಟ್ಟಿ ಆಗಬೇಕಿದು.
ಈಗ ನೋಡಿ, ಚೆನ್ನಾಗಿ ಗಟ್ಟಿಯಾಗಿದೆ. ಈಗ ಇದಕ್ಕನ್ನು ನಾವು ನೋಡಿ ಈ ಥರ ಗಟ್ಟಿಯಾಗಬೇಕು. ಈಗ ಇದಕ್ಕನ್ನು ನಾವು ಬೆಲ್ಲ ಅಂದ್ರೇ ಚವ ರವಾ ಚೆನ್ನಾಗಿ ಬೆಂದಿರುತ್ತೆ ಅಂಥೇಳಿ ನಾವು ಮೊದಲೇ ನೀರೊಳಗೆ ನಾವು ಇದನ್ನು ಬೇಯಿಸ್ಕೊಳ್ಬೇಕು. ಇದಕ್ಕನ್ನು ನಾನು ಒಂದು ಕಪ್ ರವಾ ರವಾಕ್ಕೆ ಒಂದು ಬಟ್ಲು ಬೆಲ್ಲನ ಹಾಕ್ಕೊಂಡಿದ್ದೀನಿ. ಬೆಲ್ಲನ ಕಟ್ ಮಾಡ್ಕೊಂಡು ಈ ಥರ ಪುಡಿ ಮಾಡಿ ಇಟ್ಕೊಂಡ್ರೆ ಬೇಗ ಕರಗತ್ತೆ. ನೋಡಿ, ಈ ಥರ ಈಗ ನಾವು ಕನಿಷ್ಠ ಪಕ್ಷ ಐದು ಮಿನಿಟ್ ಆದರೂ ನಾವು ಬೇಯಿಸ್ಕೊಳ್ಬೇಕು ಇದನ್ನು. ರವಾ ಮತ್ತು ಬೆಲ್ಲ ಎರಡೂ ಚೆನ್ನಾಗಿ ಮಿಕ್ಸ್ ಆಗಿ ಬೇಯತ್ತೆ. ಆ ಥರ ನಾವು ಇದನ್ನು ಬೇಯಿಸ್ಕೊಳ್ಬೇಕು. ನೋಡಿ ನೋಡಿ ಬೆಲ್ಲ ಕರಗಿ ಈ ಥರ ನೀರು ನೀರಾಗತ್ತೆ. ಈಗ ಮತ್ತೆ ನಾವು ಇದನ್ನು ಚೆನ್ನಾಗಿ ಬೇಯಿಸ್ಕೊಳ್ಬೇಕು. ನೋಡಿ, ಕೈ ಬಿಡದೆ ಈ ಥರ ಮಿಕ್ಸ್ ಮಾಡ್ಕೊತ ಇರಬೇಕು. ಬೆಳಗಿನ ಬ್ರೇಕ್ಫಾಸ್ಟಿಗೂ ಚೆನ್ನಾಗಿರುತ್ತೆ, ಮಕ್ಕಳಿಗೆ, ಚಿಕ್ಕ ಮಕ್ಳಿಗೆ ತಿನ್ನಿಸ್ಲಿಗೂ ಚೆನ್ನಾಗಿರುತ್ತೆ, ಮತ್ತು ಮನೆಗೆ ಗೆಸ್ಟ್ ಬಂದ್ರೂ ಚೆನ್ನಾಗಿರುತ್ತೆ, ಅಥವಾ ದೇವ್ರ ನೈವೇದ್ಯಕ್ಕೆ. ನೋಡಿ, ಈಗ ನಾನು ಒಂದು ಲಿಡ್ ಮುಚ್ಚಿ ಒಂದೇ ಒಂದು ಮಿನಿಟ್ ಇದನ್ನು ಈ ಥರ ಬೇಯಿಸ್ಕೊಂಡೆ. ಈ ಥರ ಬೇಯಿಸ್ಕೊಳ್ಬೇಕು. ಈಗ ಸ್ವಲ್ಪ ಬೆಲ್ಲನೂ ಮತ್ತು ರವೆ ಎರಡು ಹಿರ್ಕೊಂಡೆ ಸ್ವಲ್ಪ ಗಟ್ಟಿಯಾಗಿದೆ. ಈಗ ಇಷ್ಟೇ ಇಷ್ಟು ಸಾಕು, ಆಮೇಲೆ ಗಟ್ಟಿ ಆಗತ್ತೆ. ಇದನ್ನು ಬಿಸಿ ಬಿಸಿ ಇರ್ತ ತಿನ್ನಿ, ಈ ಥರ ರವಾ ಹುಗ್ಗಿನ ಚೆನ್ನಾಗಿರತ್ತೆ. ನೋಡಿ, ಇದಕ್ಕೆ ಒಣ ದ್ರಾಕ್ಷಿ ಗೋಡಂಬಿ ಸೇರಿಸಿ ಇದನ್ನು ಮಿಕ್ಸ್ ಮಾಡಿದರೆ ನಾವು ಬಿಸಿ ಬಿಸಿ ರವಾ ಹುಗ್ಗಿ ರೆಡಿ. ನಾನಿಲ್ಲಿ ಕೇಸರಿ ರವಾ ಯೂಸ್ ಮಾಡ್ಕೊಂಡು ಮಾಡ್ಕೊಂಡಿದ್ದೀನಿ. ಈ ಕೇಸರಿ ರವಾ ಸಿಗತ್ತೆ ಮಾರ್ಕೆಟಲ್ಲಿ, ನೀವು ತೊಗೊಂಬಂದು ಮಾಡಿ. ನೋಡಿ, ನಾನೀಗ ಇದನ್ನು ಸರ್ವ್ ಮಾಡ್ತೀನಿ. ಚೆನ್ನಾಗಿ ನೋಡಿ, ಈಗ ಗಟ್ಟಿ ಆಗ್ತಾಯಿದೆ. ಈಗ ನಿಮ್ಗೆ ಹಾಲು ಬೇಕಂದ್ರೆ ಹಾಲು ಹಾಕ್ಕೊಂಡು ತಿನ್ಬೋದು. ನೋಡಿ, ಈಗ ಬಿಸಿ ಬಿಸಿ ಕೇಸರಿ ರವಾದ ಹುಗ್ಗಿ ರೆಡಿ. ನೀವು ಒಂದು ಸಲ ಟ್ರೈ ಮಾಡಿ ನೋಡಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೆಂಗೆ ಬಂದಿದೆ ಅಂತ ಕಮೆಂಟ್ ಮುಖಾಂತರ ತಿಳಿಸಿ. Thank you. ಮೇಲ್ಗಡೆ ಸ್ವಲ್ಪ ಒಣದ್ರಾಕ್ಷಿ ಗೋಡಂಬಿ ಸೇರಿಸಿದ್ರೆ ರುಚಿಯಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿ.